ಏಕಿ ಏ ಸ್ಟೇಜ್ ಮೇಲೆ ಗನ್ಮೇನೆ ಗನ್ಮೇನು ಮಿಕ್ಕಿದವರೆಲ್ಲ K P C C Youth Congress ರಾಜ್ಯ ಮಟ್ಟದ ಪದಾಧಿಕಾರಿಗಳು ಬಿಟ್ಟು ಮಿಕ್ಕಿದವರೆಲ್ಲ ಕೆಳಗಡೆ ಇಳಬೇಕು. ಶಿಸ್ತಿಲ್ಲ ಅಂದ್ರೆ ಯಾವ ನಿಮ್ದು? ಆಫೀಸ್ ಬೇರರ್ಸ್ ಎಲ್ಲ ಅವರೆಲ್ಲ ಎಲೆಕ್ಷನ್ ಗೆದ್ದವ್ರೆ, ಎಲ್ಲ ಗನ್ಮೇನು ಬೇರೆಯವರೆಲ್ಲ ಕೆಳಗಡೆ ಇಳಿಬೇಕು. ಅಲ್ಲಿವರೆಗೂ ನಾವು ಭಾಷಣ ಮಾಡಲ್ಲ. ಈ ಕಡೆನೂ ಹೇಳ್ತಾ ಇದ್ದೀನಿ, ಪದಾಧಿಕಾರಿಗಳು ಬಿಟ್ಟು ಮಿಕ್ಕಿದೆಲ್ಲ ಕೆಳಗಡೆ ನಿಂತ್ಕೊಳ್ಳಿ, ಅಲ್ಲಿ ಚೀರಿ ಹೋಗಿ ಕೂತ್ಕೊಳ್ಳಿ ನೀವು. ಆಯ್ತು ಬಿಡ ಬಿಡ ಸ್ವಲ್ಪ ಆಯ್ತು. ಏ ನಾನು ಮಾತಾಡೋವರೆಗೂ ಐದು ನಿಮಿಷ ಹತ್ತು ನಿಮಿಷ ಏನು ಮಾತಾಡ್ತೀನಿ ಕೇಳಿ ಸುಮ್ಮನೆ. ನಿಮ್ ಡಿ ಕೆ ಗಿ ಕೆ ಎಲ್ಲ ಆಮೇಲೆ ಮಾಡೋರಂತೆ. ನಿಮ್ ಪ್ರೀತಿ ವಿಶ್ವಾಸ ನನಗೆ ಅರಿವಿದೆ. ಸ್ವಲ್ಪ ಇರಿ ಬಂಧುಗಳೇ, ನಾನು ಕಿರ್ಚಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲ ಇದನ್ನ ಕೆಳಗಡೆ ಇಳಿಸು, ಇಳಿಸಿ ಕೆಳಗಡೆ ಎಲ್ಲ. ಯಾವ ಬೋರ್ಡು ಬೇಡ, ನಿಮ್ ಬೋರ್ಡು ಯಾವ ಬೋರ್ಡು ಬೇಡ, ಇಳಿಸಿ ಕೂತ್ಕೊಳ್ಳಿ. ಎಲ್ಲ ಚೇರ್ ಇದೆ, ಕೂತ್ಕೊಳ್ಳಿ. ನೋಡಿ, ರಾಜ್ಯ ಎಲ್ಲ ಹೊರಗಡೆ ಯಾರು ಬಂದಿಲ್ಲ, ಎಲ್ಲ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದಾರೆ. ನಾನು ಏನ್ ಮಾತಾಡ್ತೀನಿ ಅನ್ನೋದು ಕೇಳಬೇಕು, ಶಿಸ್ತಿರ್ಬೇಕು. ನೋಡಿ, ಇವ್ರು ಟಿವಿಯವರು ಡೈರೆಕ್ಟು ಬರೀ ಫೋಟೋ ಮಾತ್ರ, ಸ್ಟೇಜ್ ಏನು ತೋರ್ಸಕ್ ಹೋಗ್ಬೇಡಿ ನೀವು. ಬರೀ ಏನ್ ಮಾತಾಡ್ತಾ ಇದೀವಿ ಅದನ್ನ ತೆಗೀರಿ, ಆ ಸ್ಟೇಜ್ನ ತೆಗೀರೋರು ಯಾರದು? ಬರೀ ನಿಮ್ ಸ್ಟೇಜ್ ತೋರ್ಸ್ಕೊಂಡು ಕೂತ್ಕೊಳಕ್ ಹೋಗ್ಬೇಡಿ. ಸ್ಟೇಜ್ ಆಯ್ತು, ಎಲ್ಲರನ್ನೂ ತೋರ್ಸಕ್ಕಾಗಲ್ಲ.